Audio Jungle.
ಸಂವಿಧಾನ ಸಮರ್ಪಣಾ ದಿನ. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರು ಮತ್ತು ನಮ್ಮ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂಥ ಸಹೋದರ ಸುಂದರ್ ಅವರು ಮತ್ತು ನಮ್ಮ ಹಿರಿಯರಾದಂಥ ವೆಂಕಟೇಶಣ್ಣವರು, ಇನ್ನುಳಿದಂಥ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ. ಇದರ ಉದ್ದೇಶ, ಸುಮಾರು ಈ ದೇಶದಲ್ಲಿ 62 ವರ್ಷಗಳ ಕಾಲ ಕಾಂಗ್ರೆಸ್ಸು ಈ ದೇಶದ ಒಳಗಡೆ ಇರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರನ್ನು ಮತ್ತು ಹಿಂದುಳಿದವರನ್ನು, ಅಲ್ಪಸಂಖ್ಯಾತರನ್ನು ಓಲೈಸುವಂಥ ಕೇವಲ ಮತ ಬ್ಯಾಂಕಿಗೋಸ್ಕರ ಅವರನ್ನು ಅವರ ಜೊತೆಲಿಟ್ಕೊಂಡು ಇಲ್ಲಿ ತನಕ ಅಧಿಕಾರವನ್ನು ಮಾಡ್ಕೊಂಬಂದರು. ಯಾವುದೇ ಅವರ ಅಭಿವೃದ್ಧಿಯತ್ತ ಇಲ್ಲಿ ತನಕ ಯಾವ ಕಲ್ಯಾಣ ಕಾರ್ಯಕ್ರಮಗಳು ಅವ್ರು ಮಾಡಲಿಲ್ಲ. ಆದರೆ ಸ್ವಾತಂತ್ರ್ಯ ಬಂದ ನಂತರ, ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಡಬೇಕಂತ ಹೇಳಿದ್ರೆ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆಯಾದ ಮೇಲೆ ಅವ್ರಿಗೆ ಕೊಟ್ಟಂಥ ಗಡುವೆ 3 ವರ್ಷ ಏನಿತ್ತು, ಆ 3 ವರ್ಷದ ಒಳಗಡೆ 2 ವರ್ಷ 11 ತಿಂಗಳು 18 ದಿವಸಗಳ ಅವಧಿಯಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು. ಪ್ರಪಂಚದ 60 ದೇಶಕ್ಕೆ ಹೆಚ್ಚಿನ ದೇಶಗಳಲ್ಲಿ ಪ್ರವಾಸವನ್ನು ಮಾಡಿ ಎಲ್ಲ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅವರು ಈ ಸಂವಿಧಾನವನ್ನು ಕೊಟ್ಟಂಥದ್ದು ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಇವತ್ತು ನಮ್ಮ ದೇಶ ಎಲ್ಲ ರಾಜ್ಯಗಳು ಮತ್ತು ಈ ದೇಶ ಆಡಳಿತ ಮಾಡ್ತಾಯಿದೆ. ಎಲ್ಲರೂ ಚೆನ್ನಾಗಿರಬೇಕು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಹೇಳ್ತಾರೋ ಆ ರೀತಿ ನಮ್ಮ ದೇಶದ ಸಂವಿಧಾನ ಇನ್ನೂ ಕೂಡ ಭಾಳ ಪವಿತ್ರವಾದ ಒಂದು ದೊಡ್ಡ ಗ್ರಂಥ ಅಂತೇಳಿ ನಾವೆಲ್ಲರೂ ಕೂಡ ಭಾವಿಸಿದ್ದೇವೆ, ಸ್ವೀಕರಿಸಿದ್ದೇವೆ. ಸಂವಿಧಾನವನ್ನು ಅಷ್ಟೇ ನಮಗೆ ನಾವೇ ಅರ್ಪಣೆ ಮಾಡಿಕೊಂಡಿದ್ದೇವೆ ಅಂತ ಅವತ್ತೇ ಹೇಳಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು, ಸಂವಿಧಾನವೇ ನಮಗೆ ಪ್ರಾಮುಖ್ಯತೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಸೇರಿ ಎಲ್ಲ ಪ್ರದೇಶಗಳಲ್ಲಿ, ಅಂದರೆ ಹಳ್ಳಿಗಳಲ್ಲಿರ್ಬೋದು, ನಗರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ವಲಯಗಳಲ್ಲಿ ಸಂವಿಧಾನ ಅಂದರೆ ಏನು, ಸಂವಿಧಾನ ಯಾರು ಕೊಟ್ಟರು, ಸಂವಿಧಾನ ಕೊಟ್ಟಂಥ ಮಹಾಪುರುಷನಿಗೆ ಈ ದೇಶದಲ್ಲಿ ಆವತ್ತಿನ ಪ್ರಧಾನಮಂತ್ರಿಗಳ ಆದಿಯಾಗಿ ಅವರಿದ್ದಂಥ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಕಿರುಕುಳ ಕೊಟ್ಟರು, ಹಿಂಸೆಯನ್ನು ಕೊಟ್ಟರು ಅನ್ನೋದು ಕೂಡ ನಾವು ಜೊತೆಗೆ ಹೇಳಬೇಕಾಗತ್ತೆ. ಯಾಕೆಂದರೆ ಅಧಿಕಾರಕ್ಕೋಸ್ಕರ ಸುಳ್ಳು ಹೇಳಿ ಈ ಜನರ ಓಟನ್ನು ತೆಗೆದುಕೊಂಡು ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಈ ದೇಶಕ್ಕೆ ಅಧಿಕಾರಕ್ಕೆ ಬಂದ ಮೇಲೆ 2014ರಿಂದ ಈಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಕೂಡ ದಾಖಲೆ ಸಮೇತ ನಾವು ಎಲ್ಲ ಕಡೆ ಚರ್ಚೆ ಮಾಡೋಕ್ಕೆ ತಯಾರಿದ್ದೀವಿ. ಆದರೆ ಅವರು ಯಾವುದೂ ಕೂಡ ಮಾಡದೆ ಇವತ್ತು ನಾವೇ ಸಂವಿಧಾನ ರಕ್ಷಣೆ ಮಾಡುವಂಥವ್ರು, ಸಂವಿಧಾನವನ್ನು ಉಳಿಸಂಥವ್ರು ನಾವೇ, ಈ ವರ್ಗಗಳನ್ನು, ಈ ಶೋಷಿತ ಸಮುದಾಯಗಳನ್ನು ರಕ್ಷಣೆ ಮಾಡೋದು ನಾವೇ ಅಂತೇಳಿ ಸುಳ್ಳು ಹೇಳ್ಕೊಂಡು ಅಧಿಕಾರವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರಿ ಈ ಸಂವಿಧಾನವನ್ನು ಕೇವಲ ಇವತ್ತೊಂದು ದಿವಸಕ್ಕೆ ಅಷ್ಟೇ ಅಲ್ಲ, ನಿರಂತರವಾಗಿ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಕೂಡ ಎಲ್ಲ ಕಡೆ ನಾವು ತಿಳಿಸುವಂಥರಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀವಿ. ಇವತ್ತು ಸಂವಿಧಾನ ಸಮರ್ಪಣೆ ದಿನಾಚರಣೆ. ಆ ದಿನಾಚರಣೆ ಮಾಡಬೇಕಂದ್ರೆ ನಮ್ಮ ಪಕ್ಷದ ವತಿಯಿಂದ ಭೀಮಸ್ಮರಣೆ ಅನ್ನುವಂಥ ಹೆಸರಿನಲ್ಲಿ ನಾವೆಲ್ಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ರಾಜ್ಯದ ಉದ್ದಗಲಕ್ಕೂ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಸಾಂಕೇತಿಕವಾಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಮಾವೇಶವನ್ನು ಮಾಡಬೇಕು. ಸಂವಿಧಾನ ರಚನಾ ಸಮರ್ಪಣಾ ದಿನದ ಜೊತೆ ಸಮರ್ಪಣಾ ದಿನವನ್ನು ಭೀಮಸ್ಮರಣೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಬೇಕಂತೇಳಿ ಇವತ್ತು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಇದರ ಜೊತೆಗೆ ಅನೇಕ ಮಹಿಳಾ ಸಮಾವೇಶ ಮಾಡಬೇಕು. ರೈತ ಮೋರ್ಚೆಯಿಂದ ರೈತರ ಪರವಾಗಿ ನಾವು ಅವ್ರಿಗೆ ಪರವಾಗಿ ನಿಂತು ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ನಾವು ಸರಿಪಡಿಸಬೇಕಂತೇಳಿ ಒಂದು ಹೋರಾಟಗಳನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದಕ್ಕಾಗಿ ಈ ಸಭೆ. ಇನ್ನೇನೋ ನೀವೇನೋ ಕೇಳೋದಿದ್ರೆ ಕೇಳಿ.
ವಿಶೇಷವಾಗಿ ಏನು ಕಾರ್ಯಕರ್ತರ ಸಭೆ ಬಿಜೆಪಿಯ ತಾಲೂಕು ಮಟ್ಟದಲ್ಲಿ ಸಭೆಗಳು ನಡೀತಾ ಇದೆ. ಸ್ವಲ್ಪ ಕಾರ್ಯಕರ್ತರು ಕುಂಠಿತವಾಗಿದ್ದಾರೆ.
ಈ ಮೈತ್ರಿ ಅಂದರೆ NDAಗೆ ದೇಶದೊಳಗಡೆ ಯಾವ್ಯಾವ ಪಕ್ಷಗಳು ಒಕ್ಕೂಟವನ್ನು ಮಾಡ್ಕೊಂಡಿದ್ದು ಇದೆಲ್ಲನೂ ಕೂಡ ನಮ್ಮ ಪಕ್ಷದ ಹಿರಿಯರು ತೀರ್ಮಾನ ಮಾಡೋಂಥದ್ದು. ಅವ್ರೇನು ತೀರ್ಮಾನ ಮಾಡ್ತಾರೋ ಅದು ಸ್ಥಳೀಯ ಬೂತ್ ಲೆವೆಲ್ಗೂ ಕೂಡ ಅದು ಜಾರಿ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗಂತೇಳಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಆಗಬಾರ್ದು, ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕಾರ್ಯಕರ್ತರಿಗೆ, ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಶಕ್ತಿ ಇಲ್ಲ, ಅವರು ಕುಗ್ಗೋಗಿದ್ದಾರೆ ಅನ್ನುವಂಥದ್ದು ಏನಿಲ್ಲ. ಅವ್ರಿಗೆ ನಮ್ಮ ಪಕ್ಷದಲ್ಲಿ ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಅದು ಮುಳಬಾಗಿಲು ತಾಲೂಕಿರ್ಬೋದು, ಬೇರೆ ಯಾವುದೇ ತಾಲೂಕಿರ್ಬೋದು, ಅಲ್ಲಿ ಎಷ್ಟು ಜವಾಬ್ದಾರಿ ಇದೆ ಅಷ್ಟೇ ಜವಾಬ್ದಾರಿ ಇದೆ. ನಮ್ಮ ಕಾರ್ಯಕರ್ತರು ಯಾವತ್ತೂ ಎದೆಗುಂದೋದು ಬೇಡ. ನಮ್ಮ ಪಕ್ಷವನ್ನು ಕಟ್ಟುವಂಥದ್ದಕ್ಕೆ ಇದು ಭಾಳ ದೊಡ್ಡ ರಾಷ್ಟ್ರೀಯ ಪಕ್ಷ ನಮ್ಮದು. ನಾವು ಆ ಮೈತ್ರಿ ಅನ್ನುವ ಮಾತುಗೋಸ್ಕರ ನಾವು ಹಿನ್ನಡೆ ಆಗೋದೇನು ಬೇಕಾಗಿಲ್ಲ. ಇನ್ನು ನಾಯಕರುಗಳು ಏನು ತೀರ್ಮಾನ ಮಾಡ್ತಾರೆ ನೋಡೋಣ, ಇನ್ನು ಅವರು ಏನು ತೀರ್ಮಾನ ಅದರಂತೆ ನಾವು ಹೋಗಬೇಕಾಗಿದೆ. ಪಕ್ಷವನ್ನು ಗಟ್ಟಿಗೊಳಿಸ್ಬೇಕಾದ್ರೆ ನಮ್ಮ ಕರ್ತವ್ಯ. ಯಾರು ಕೂಡ ಭಯ ಪಡುವಂಥ ಅಗತ್ಯ ಇಲ್ಲ. ಇಲ್ಲಿ ನಮಗೆ ಅಧಿಕಾರನೇ ಸಿಕ್ಕಲ್ಲ, ನಮಗೇನು ನಾವು ಹಿಂಗೆ ದುಡಿತಾನೆ ಇರಬೇಕಲ್ಲ, ನಾವು ಪಕ್ಷ ಕಟ್ಟೋದು ಹೇಗೆ, ನಮ್ಗೆ ಯಾರು ಗೌರವನ ಕೊಡಬೇಕು, ಕೊಡ್ತಾ ಇಲ್ವಲ್ಲ ಅನ್ನುವಂಥ ಕೊರಗು ಏನೂ ಬೇಕಾಗಿಲ್ಲ. ಪಕ್ಷ ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲಿದೆ, ಪದಾಧಿಕಾರಿಗಳ ಜೊತೆ ಇದೆ. ಅವ್ರಿಗೆಲ್ಲರೂ ಕೂಡ ಧೈರ್ಯ ತುಂಬಿ ಅವ್ರ ಜೊತೆಯಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ನಮ್ಮದು ಇದೆ. ಆ ಹಿನ್ನೆಲೆ ನಾವು ಕೂಡ ಕೆಲಸ ಮಾಡ್ತೀವಿ.
ಪಕ್ಷದ ಕಾರ್ಯಕರ್ತರಲ್ಲಿ
ಮುಖಂಡರುಗಳು, ಮಂಡಲ ಅಧ್ಯಕ್ಷರುಗಳು, ನಮ್ಮ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸುಂದರ್ ಅವರು, ಇವರೆಲ್ಲರೂ ಹೇಳಿದ್ದಾರೆ ಈ ಮಾತನ್ನು. ಆದರೆ ನಾವು ಇದನ್ನು ಸಾರ್ವಜನಿಕವಾಗಿ ಮಾತಾಡೋದು ಅಷ್ಟೇನು ಸೂಕ್ತ ಅಲ್ಲ ಅಂತ ನನಗನ್ನಿಸ್ತದೆ. ನಮ್ಮ ಪಕ್ಷದ ವೇದಿಕೆ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡ್ಕೋಂಥ ಪ್ರಯತ್ನ ಮಾಡ್ತೀವಿ.
ಸರ್, ಮುಂದೆ ಬರ್ತಾ ಚುನಾವಣೆಗಳಿದೆಯಲ್ಲ, ಗ್ರಾಮ ಪಂಚಾಯತಿ, TPZP, ಅದರಲ್ಲಿ ಮೈತ್ರಿ ಮೈತ್ರಿ ಅನ್ಕೊಂಡು ನಮ್ಮ ಪಕ್ಷ BJP ಪಕ್ಷ ಹಿಂದೆ ಬೀಳುತ್ತೆ ಅನ್ನೋ ಒಂದು ಆತಂಕ ಇದೆಯಲ್ಲ ಕಾರ್ಯಕರ್ತರು.
ಇಲ್ಲ, ಇದು ಸ್ಥಳೀಯ ಚುನಾವಣೆಗಳಲ್ಲಿ ಮೈತ್ರಿ ಇದೆಯೋ ಇಲ್ಲವೋ ಅನ್ನುವಂಥದ್ದನ್ನು ಪಕ್ಷ ತೀರ್ಮಾನ ಮಾಡುತ್ತೆ. ರಾಜ್ಯದ ಅಧ್ಯಕ್ಷರಿದ್ದಾರೆ, ಮುಖಂಡರುಗಳಿದ್ದಾರೆ, ಅವರೆಲ್ಲರೂ ತಿಳಿಸಿದ ಮೇಲೆ ನಾವು ಆ ತೀರ್ಮಾನಕ್ಕೆ ಬರಬೇಕು. ಈಗಲೇ ಯಾಕೆ ನಾವು ಹತಾಶರಾಗಬೇಕು?
ಎಲ್ಲಿ ಘೋಷಣೆ ಆಗಿದೆ?
ಅಲ್ಲಲ್ಲ, ಮೈತ್ರಿ ಮೈತ್ರಿ ಅಂತಾರೆ ಮುಳಬಾಗ್ಲಲ್ಲಿ, ಮೈತ್ರಿನೇ ಬಿಟ್ಟು ಸೈಡ್ ಲೈನ್ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲ ಇನ್ನೊಂದು ಪಕ್ಷ.
ಯಾಕೆ ನಾವಾಗ ನಾವು ಅನ್ಕೋಬೇಕು? ಇಲ್ಲ, ಆ ರೀತಿ ಹೋಗೋದಕ್ಕೆ ಮೈತ್ರಿಯಲ್ಲಿ ಆಗಿರ್ತಕ್ಕಂಥ ಯಾರ್ಯಾರು ಪಕ್ಷಗಳಿದೆ ಅವ್ರು ಯಾರೂ ಕೂಡ ಹಿರಿಯರು ಆ ರೀತಿ ಮಾಡೋದಿಲ್ಲ, ಅವರು ಕೂಡ ಆ ತೀರ್ಮಾನಗಳನ್ನು ಕೊಡೋದಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಧೈರ್ಯವಾಗಿ ಕೆಲಸ ಮಾಡಬೇಕು ಅಂತೇಳಿ ನಾನು ಇಷ್ಟು ಮಾತ್ರ ಹೇಳ್ತೀನಿ.
ಮುಂದೆ ಹೇಗಿರ್ಬೋದು ಸರ್ ಪಕ್ಷ ಸಂಘಟನೆ ಹೇಗಿರ್ಬೋದು ಮುಂದೆ ತಾಲೂಕಲ್ಲಿ, ತಾಲೂಕು ಮಟ್ಟದಲ್ಲಿ?
ಅಲ್ಲ, ನನಗೆ ಹೇಗಿರಬೇಕಂದ್ರೆ ನಾಳೆ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಬಂದರೆ ಗೆಲ್ಲಿಸ್ತೀವಿ ಅನ್ನುವಂಥ ಶಕ್ತಿಯುತವಾಗಿ ಇರಬೇಕು ಅಂತ ನನ್ನ ಬಯಕೆ, ನಮ್ಮೆಲ್ಲರ ಬಯಕೆ ಆಗಿರಬೇಕು.
ಈಗ ವಿಶೇಷವಾಗಿ BL1 BL2 ಅಂತ ಒಂದು ಮಾಡ್ತಿದ್ದೀರಾ, ಅದರಿಂದ ಏನು ಆ ತಾಲೂಕಲ್ಲಿ ಯಾವ ಥರ ಇರುತ್ತೆ ಸಂಘಟನೆ?
ಇಲ್ಲ, BLA ಅಂದರೆ ಈ ತಾಲೂಕಲ್ಲ ಒಬ್ಬರು BLA 1 ಅಂತ ಅದನ್ನು ಆಯ್ಕೆ ಮಾಡೋದು ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ವಿಶ್ವನಾಥ್ ರೆಡ್ಡಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಈಗಾಗಲೇ. BLA 2 ಅಂದರೆ ಪ್ರತಿ ಬೂತಲ್ಲೂ ಕೂಡ ಆ ಮಟ್ಟದಲ್ಲಿ BLA 2ಗಳನ್ನು ಆಯ್ಕೆ ಮಾಡ್ತಾರೆ. ಅವ್ರ ಜವಾಬ್ದಾರಿ ಆ ಬೂತ್ ಮಟ್ಟದಲ್ಲಿ ಏನೇನು ಆ ಚುನಾವಣೆಗೆ ಸಂಬಂಧಪಟ್ಟಾಗೆ, ಮತದಾರ ಪಟ್ಟಿಗೆ ಸಂಬಂಧಪಟ್ಟಾಗೆ ಸೇರಿಸೋಂಥದ್ದು, ತೆಗೆಸೋಂಥದ್ದು, ಇನ್ನೇನಾದರೂ ನ್ಯೂನತೆಗಳು ಬಂದರೆ ಅದೆಲ್ಲ ಸರಿ ಮಾಡಿಸ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ. ಅದಕ್ಕಾಗಿ ನಮ್ಮ ಪಕ್ಷದ ಸೂಚನೆ ಇದೆ, ಅದಕ್ಕೊಂದು ಕಾರ್ಯಾಗಾರ ಆಗಬೇಕು, ಆ ವಿಷಯಗಳೆಲ್ಲ ತಿಳ್ಕೋಬೇಕು. ತಿಳ್ಕೊಂಡ ನಂತರ ಅಧಿಕಾರಿಗಳ ಹತ್ರ ಹೇಗೆ ಸಂಪರ್ಕ ಮಾಡಿ ಅದನ್ನು ಬಗೆಹರಿಸ್ಬೇಕು ಅಂತೇಳಿ ಹೇಳ್ಕೊಡೋದೇ ಅದೊಂದು ಕಾರ್ಯಾಗಾರ. ಅದು 29ನೇ ತಾರೀಕು ಇಲ್ಲೇ ನಡೀತದೆ. ಧನ್ಯವಾದ.